ವಿಜಯನಗರ ಸಾಮ್ರಾಜ್ಯ, ಕನ್ನಡ ನಾಡಿನ ವೈಭವ. ವಿಜಯನಗರ ಸಾಮ್ರಾಜ್ಯವು 14ನೇ ಶತಮಾನದಲ್ಲಿ ಹರಿಹರ ಮತ್ತು ಬುಕ್ಕ ಎಂಬ ಭ್ರಾತೃಗಳು ಸ್ಥಾಪಿಸಿದರು. 1336ರಲ್ಲಿ ತಬದ್ರಾ ನದಿಯ ತೀರದಲ್ಲಿ ಹಂಪಿಯಲ್ಲಿ ಈ ಸಾಮ್ರಾಜ್ಯ ಆರಂಭವಾಯಿತು. ಇದು ದಕ್ಷಿಣ ಭಾರತದ ಶ್ರೇಷ್ಠವಾದ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಸಾಮ್ರಾಜ್ಯದ ಉದ್ದಕ್ಕೂ ದೇವಸ್ಥಾನಗಳು, ಕಲಾತ್ಮಕ ಕಟ್ಟಡಗಳು, ವ್ಯಾಪಾರ ಮಾರುಕಟ್ಟೆಗಳು ಮತ್ತು ಕಳ್ಳರಿಲ್ಲದ ಪಥಗಳು ಹೆಸರಾಗಿದ್ದವು. ಹಂಪಿಯ ಶಿಲ್ಪಕಲೆ, ವಿರೂಪಾಕ್ಷ ದೇವಾಲಯ, ವಿಠ್ಠಲ ದೇವಾಲಯ ಇವುಗಳ ಶೈಲಿಯು ಇಂದಿಗೂ ಜನರನ್ನು ಅಚ್ಚರಿಪಡಿಸುತ್ತದೆ. ವಿಜಯನಗರವು ಕೇವಲ ರಾಜಕೀಯ ಶಕ್ತಿಯಲ್ಲ, ಅದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವೂ ಆಗಿತ್ತು. ಅಲ್ಲಿಯ ರಾಜರು ಕನ್ನಡ, ತೆಲುಗು, ತಮಿಳು ಭಾಷೆಗಳ ಕವಿಗಳಿಗೆ ಆಶ್ರಯ ನೀಡುತ್ತಿದ್ದರು. ಕವಿರಾಜ ಮಾರ್ಗ, ರಾಜಕವಿಗಳು ಮತ್ತು ಪಂಡಿತರು ದರ್ಬಾರಿನಲ್ಲಿ ಇದ್ದರು. ವಿಜಯನಗರದ ಸರ್ವಶ್ರೇಷ್ಠ ರಾಜನು ಕೃಷ್ಣದೇವರಾಯ. ಅವನು 1509ರಿಂದ 1529ರವರೆಗೆ ಆಡಳಿತ ನಡೆಸಿದನು. ಅವನ ಕಾಲದಲ್ಲಿ ಸಾಮ್ರಾಜ್ಯ ಅತ್ಯುನ್ನತ ಸ್ಥಿತಿಗೆ ತಲುಪಿತು. ಕೃಷ್ಣದೇವರಾಯನು ಜನಪ್ರಿಯ ನ್ಯಾಯಮೂರ್ತಿ ಮತ್ತು ಧಾರ್ಮಿಕ ಸಹಿಷ್ಣುತನಾಗಿ ಪ್ರಸಿದ್ಧ. ವಿದೇಶಿಯ ಯಾತ್ರಿಕರಾದ ಡೊಮಿಂಗೋ ಪೈಸ ಮತ್ತು ನಿಕೋಲೋ ಕೊಂಟಿ ತಮ್ಮ ವಿವರಣೆಯಲ್ಲಿ ವಿಜಯನಗರವನ್ನು ಅತ್ಯಂತ ಸುಸಂಸ್ಕೃತ ನಗರವೆಂದು ಬಣ್ಣಿಸಿದ್ದಾರೆ. ಆ ಕಾಲದಲ್ಲಿ ವಿಜಯನಗರದಲ್ಲಿ ಚಿನ್ನ, ಹತ್ತಿ, ಮಸಾಲೆಗಳ ವ್ಯಾಪಾರ ಚುರುಕಾಗಿತ್ತು. ಆದರೆ 1565ರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸೇನೆ ಸೋತು ಸಾಮ್ರಾಜ್ಯ ನಿಧಾನವಾಗಿ ಕುಸಿಯತೊಡಗಿತು. ಹಂಪಿಯ ನಗರ ಧ್ವಂಸವಾಯಿತು. ಆದರೆ ಅದರ ವೈಭವದ ನುಡಿನಡಿಗೆಗಳು ಇಂದಿಗೂ ಮರೆಯಾಗಿಲ್ಲ. ಇದು ಕನ್ನಡ ನಾಡಿನ ಹೆಮ್ಮೆ. ಇಂತಹ ಐತಿಹಾಸಿಕ ಸಾಮ್ರಾಜ್ಯವು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ.